ಗುಮ್ಮಟ ನಗರಿಯಲ್ಲಿ ಕಳೆದ ತಿಂಗಳು ಮಂಗಳಮುಖಿಯರು ಸೇರಿಕೊಂಡು ಹೆಣ್ಣುತನದಿಂದ ವಿಮುಖಳಾಗಿ ಪುರುಷರಂತೆ ವೇಷಭೂಷಣ ತೊಟ್ಟಿದ್ದು ಯುವತಿಯನ್ನು ಬೆತ್ತಲೆ ಮಾಡಿ ಹಲ್ಲೆ ಮಾಡಿದ್ದರು.
ವಿಜಯಪುರ ಸಿಟಿಯಲ್ಲಿ ಒಂದು ವಿಡಿಯೋ ವೈರಲ್ ಆಗಿರುತ್ತದೆ. ಅದರಲ್ಲಿ ಕೆಲವು ಮಂಗಳಮುಖಿಯರು ಸೇರಿ ಒಬ್ಬ ಮಹಿಳೆಯನ್ನು ವ್ಯವಸ್ಥೆಗೊಳಿಸಿದ್ದಾರೆ.
ಈ ವಿಡಿಯೋ ವೈರಲ್ ಆಗಿತ್ತು. ವಿಡಿಯೋ ವೈರಲ್ ಆದ ಒಂದೇ ದಿನದಲ್ಲಿ ವಿಜಯಪುರದ ಪೊಲೀಸರು ಕಾರ್ಯಾಚರಣೆ ನಡೆಸಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಆ ರೀತಿಯ ವಿಡಿಯೋದಲ್ಲಿ ಕಾಣಿಸಿಕೊಂಡಿದೆ. ಆ ವಿಷಯದ ಬಗ್ಗೆ ಘಟನೆ ಎಲ್ಲಿ ಆಗಿದೆ, ಅದು ಯಾವಾಗಾಗಿದೆ, ಅದರ ಬಗ್ಗೆ ಠಾಣೆಯಲ್ಲಿ ಯಾವುದೇ ರೀತಿಯ ವರ್ತಮಾನ ಸಿಕ್ಕಿರಲ್ಲ.
6 ಜನ ಮಂಗಳಮುಖಿಯರನ್ನು ಬಂಧಿಸಲಾಗಿದೆ. ಈ ಹಲ್ಲೆಯ ಕುರಿತು ತನಿಖೆ ನಡೆಸಲಾಗುತ್ತಿದೆ. ತನಿಖೆ ನಂತರ ಹೆಚ್ಚಿನ ಮಾಹಿತಿ ಸಿಗಲಿದೆ ಎಂದು ವಿಜಯಪುರದ ಜಿಲ್ಲಾ ಎಸ್ಪಿಯವರಾದ ಋಷಿಕೇಶ ಸೋನಾವಣೆ ತಿಳಿಸಿದ್ದಾರೆ.
ಅದಕ್ಕೆ ಯಾವುದೇ ರೀತಿಯ ಯಾವುದೇ FIR ಇದಕ್ಕಿಂತ ಮುಂಚೆ ದಾಖಲಾಗಿರಲ್ಲ. ಈ ವಿಚಾರದಲ್ಲಿ ಸ್ವಲ್ಪ ವಿಜಯಪುರ ಸಿಟಿಯಲ್ಲಿ ಒಂದು ವಿಡಿಯೋ ವೈರಲ್ ಆಗಿರುತ್ತದೆ. ಅದರಲ್ಲಿ ಕೆಲವು ಮಂಗಳಮುಖಿಯರು ಸೇರಿ ಒಬ್ಬ ಮಹಿಳೆಯನ್ನು ವ್ಯವಸ್ಥೆಗೊಳಿಸಿದ್ದಾರೆ. ಆ ರೀತಿಯ ವಿಡಿಯೋದಲ್ಲಿ ಕಾಣಿಸಿಕೊಂಡಿದೆ. ಆ ವಿಷಯದ ಬಗ್ಗೆ ಘಟನೆ ಎಲ್ಲಿ ಆಗಿದೆ, ಅದು ಯಾವಾಗ ಆಗಿದೆ, ಅದರ ಬಗ್ಗೆ ಠಾಣೆಯಲ್ಲಿ ಯಾವುದೇ ರೀತಿಯ ವರ್ತಮಾನ ಸಿಕ್ಕಿರಲ್ಲ. ಅದಕ್ಕೆ ಯಾವುದೇ ರೀತಿಯ ಯಾವುದೇ FIR ಇದಕ್ಕಿಂತ ಮುಂಚೆ ದಾಖಲಾಗಿರಲ್ಲ. ಈ ವಿಚಾರದಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ಪರಿಗಣಿಸಿ, ಗಂಭೀರವಾಗಿ ಇದನ್ನು ಪರಿಗಣಿಸಿ ಆರೋಪಿಗಳನ್ನು ಅಥವಾ ಈ ಘಟನೆಯಲ್ಲಿ ಯಾರ್ಯಾರಿದ್ದಾರೆ ಅವರಿಗೆ ಐಡೆಂಟಿಫಿಕೇಷನ್ ಮಾಡುವ ಲೆಕ್ಕದಲ್ಲಿ ಒಂದು ಎಫರ್ಟ್ ಮಾಡಲಾಗಿದೆ. ಮತ್ತು ಇದರಲ್ಲಿ ಇರುವಂಥ ವಿಕ್ಟಿಮನ್ನು ಹುಡುಕಿ ಆ ವಿಕ್ಟಿಮ್ ಕಡೆಯಿಂದ ಒಂದು FIR ನಾವು ದಾಖಲಿಸಿದ್ದೀವಿ. FIR ಅವ್ರು ಕೊಟ್ಟ ಕಂಪ್ಲೇಂಟ್ ಪ್ರಕಾರ ಕ್ರೈಮ್ ನಂಬರ್ 83/24. ಇದು ಘಟನೆ ನಡೆದಿದ್ದು 26ರಂದು, ಈ ಘಟನೆ ನಡೆದಿದ್ದು 21/6/2024ರಂದು. ಆ ದಿವಸ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ವಿಜಯಪುರ ಶಹರದ ಲಲಿತ್ ಮಹಲ್ ಹೋಟೆಲ್ ಹತ್ತಿರ ಈ ಘಟನೆ ನಡೆದಿರುತ್ತದೆ. ಅದಕ್ಕೆ ತಕ್ಕಂತೆ ಒಂದು FIR IPC ಅಡಿಯಲ್ಲಿ ಒಂದು FIR ದಾಖಲಾಗಿದೆ. 143, 341, 323, 354B, 504 read with 149 IPC ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತದೆ. ಇದರಲ್ಲಿ 6 ಜನ ಮೇಲೆ, ಮಂಗಳಮುಖಿಯರ ಮೇಲೆ ಇವರು FIR ಕೊಟ್ಟು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಅದರಲ್ಲಿ 5 ಜನರಿಗೆ ನಾವು ಈಗಾಗಲೇ ಸೆಕ್ಯೂರ್ ಮಾಡಿದ್ದೀವಿ, ನಮ್ಮ ವಶದಲ್ಲಿ ಇದ್ದಾರೆ. ಅದರಲ್ಲಿ ಅರೆಸ್ಟ್ ಆದವರ ಪೈಕಿ ಹುಲ್ಗೆಮ್ಮ, ಕವಿತಾ, ಮಹಾನಮ್ಮ, ಅಶ್ವಿನಿ ಮತ್ತು ಬಸಮ್ಮ ಈ ಅರೆಸ್ಟ್ ಆದವರ ಹೆಸರು. ಇವರು ಎಲ್ಲ ಪುಣೆದಲ್ಲಿ ಇರ್ತಾರೆ. ಮತ್ತು ಸದ್ಯಕ್ಕೆ ಅವರು ಆ್ಯಕ್ಚುಲಿ ಮೂಲತಃ ಇದೇ ಭಾಗದವರು. ಕೆಲವು ಅದರಲ್ಲಿ ಒಬ್ಬರು ಹಗರಿ ಬೊಮ್ಮನಹಳ್ಳಿ, ಒಬ್ಬರು ದೇವದುರ್ಗ, ನಾರಾಯಣಪುರ್, ಸೋಲಾಪುರ್ ಆ ಕಡೆಯಿಂದ ಇವರು ಬಂದಿರ್ತಾರೆ. ಮತ್ತು ಯಾವ ಕಾರಣಕ್ಕೆ ಆಗಿದೆ, ಘಟನಾವಳಿ ಏನಿದೆ, ಯಾವ ಕಾರಣಕ್ಕೆ ಈ ರೀತಿ ಅವರು ಹಲ್ಲೆ ನಡೆಸಿದ್ದಾರೆ, ವ್ಯವಸ್ಥೆಗೊಳಿಸಿದ್ದಾರೆ, ಅದರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ನಾವು ನಡೆಸ್ತಾ ಇದ್ದೀವಿ.